ಎಲ್ಲರಿಗೂ ನಮಸ್ಕಾರ. ಗುರುಪೂರ್ಣಿಮೆಯ ಪ್ರಯುಕ್ತ ಗುರುಗಳಿಗೆ ವಂದನೆಯನ್ನು ಮಾಡ್ತಾ ಗುರುಗಳಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ಪ್ರತಿಯುಗದಲ್ಲೂ ಧರೆಗವತರಿಸಿದ ಅತಿ ಜ್ಞಾನಿ ಗುರು ಪುಂಗವಗೆ. ಪ್ರತಿಯುಗದಲ್ಲೂ ಧರೆಗವತರಿಸಿದ ಅತಿ ಜ್ಞಾನಿ ಗುರು ಪುಂಗವಗೆ. ಆರತಿ ಎತ್ತೋಣ ಭಕುತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ಜ್ಞಾನ ಮಾರ್ಗವ ಋಷಿಗಳಿಗರುಹಲು ಮೌನದಿಂ ದಕ್ಷಿಣಾಮೂರ್ತಿಯಾದವಗೆ. ಜ್ಞಾನ ಮಾರ್ಗವ ಋಷಿಗಳಿಗರುಹಲು ಮೌನದಿಂ ದಕ್ಷಿಣಾಮೂರ್ತಿಯಾದವಗೆ. ಸಾನುರಾಗದಿಂ ಶಿವಕೃತಯುಗದಲ್ಲಿ, ಸಾನುರಾಗದಿಂ ಶಿವಕೃತಯುಗದಲ್ಲಿ ಮುನಿರೂಪದಿ ಬೋಧಿಸಿದಾದಿಯೋಗಿಗೆ, ಮುನಿರೂಪದಿ ಬೋಧಿಸಿದಾದಿಯೋಗಿಗೆ. ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ತ್ರೇತಾಯುಗದಲ್ಲಿ ತ್ರಿಮೂರ್ತಿ ರೂಪದ ಅತ್ರಿ ಅನಸೂಯ ಪುತ್ರನಿಗೆ. ತ್ರೇತಾಯುಗದಲ್ಲಿ ತ್ರಿಮೂರ್ತಿ ರೂಪದ ಅತ್ರಿ ಅನಸೂಯ ಪುತ್ರನಿಗೆ. ಉತ್ತಮ ಜ್ಞಾನದ ಜ್ಯೋತಿಯ ಬೆಳಗಿದ, ಉತ್ತಮ ಜ್ಞಾನದ ಜ್ಯೋತಿಯ ಬೆಳಗಿದ ದತ್ತಾತ್ರೇಯ ಗುರುವರ್ಯನಿಗೆ, ದತ್ತಾತ್ರೇಯ ಗುರುವರ್ಯನಿಗೆ. ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ದ್ವಾಪರ ಯುಗದಲ್ಲಿ ದ್ವೀಪದಿ ಹುಟ್ಟಿದ ದ್ವೈಪಾಯನ ಕೃಷ್ಣ ಹರಿಯವತಾರಿಗೆ. ದ್ವಾಪರ ಯುಗದಲ್ಲಿ ದ್ವೀಪದಿ ಹುಟ್ಟಿದ ದ್ವೈಪಾಯನ ಕೃಷ್ಣ ಹರಿಯವತಾರಿಗೆ. ಕೃಪಾಕರರು ಮಹಾಭಾರತ ಕರ್ತರು, ಕೃಪಾಕರರು ಮಹಾಭಾರತ ಕರ್ತರು, ಅಪಾರ ಮಹಿಮ ವೇದ ವ್ಯಾಸರಿಗೆ, ಅಪಾರ ಮಹಿಮ ವೇದ ವ್ಯಾಸರಿಗೆ. ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ.
ಕಲಿಯುಗದಲ್ಲಿ ಸನಾತನ ಧರ್ಮವ ಉಳಿಸಿದ ಶಿವನವತಾರಿ ಶಂಕರಗೆ ಕಲಿಯುಗದಲ್ಲಿ ಸನಾತನ ಧರ್ಮವ ಉಳಿಸಿದ ಶಿವನವತಾರಿ ಶಂಕರಗೆ ಹೊಳೆವ ಪ್ರಸ್ಥಾನತ್ರಯಕ್ಕೆ ಭಾಷ್ಯ ಬರೆದು ಹೊಳೆವ ಪ್ರಸ್ಥಾನತ್ರಯಕ್ಕೆ ಭಾಷ್ಯ ಬರೆದು ತಿಳಿಸಿ ಉದ್ಧರಿಸಿದ ಜಗದ್ಗುರುವಿಗೆ ತಿಳಿಸಿ ಉದ್ಧರಿಸಿದ ಜಗದ್ಗುರುವಿಗೆ ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ಧರ್ಮ ರಕ್ಷಿಸಿದ ಗುರುಗಳಿಗೆ ನಿರ್ಮಲ ಹೃದಯದ ಯತಿಗಳಿಗೆ ಧರ್ಮ ರಕ್ಷಿಸಿದ ಗುರುಗಳಿಗೆ ನಿರ್ಮಲ ಹೃದಯದ ಯತಿಗಳಿಗೆ ಪರ್ವವಾದ ಗುರುಪೂರ್ಣಿಮೆಯಂದು ಪರ್ವವಾದ ಗುರುಪೂರ್ಣಿಮೆಯಂದು ಸರ್ವ ಭಕ್ತರಾರಾಧಿಸೋಣ ಸರ್ವ ಶಕ್ತರಿಗೆ ಸರ್ವ ಭಕ್ತರಾರಾಧಿಸೋಣ ಸರ್ವಶಕ್ತರಿಗೆ ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ ಪ್ರತಿಯುಗದಲ್ಲೂ ಧರೆಗವತರಿಸಿದ ಅತಿ ಜ್ಞಾನಿ ಗುರು ಪುಂಗವಗೆ ಅತಿ ಜ್ಞಾನಿ ಗುರು ಪುಂಗವಗೆ ಆರತಿ ಎತ್ತೋಣ ಭಕ್ತರೆಲ್ಲರೂ ಪರಬ್ರಹ್ಮರೂಪಿ ಗುರುಗಳಿಗೆ. ಧನ್ಯವಾದಗಳು.